ಯಾವುದೇ ಆಸ್ತಿ, ವಸತಿ, ಕೃಷಿ ಅಥವಾ ವಾಣಿಜ್ಯ ಸ್ವತ್ತುಗಳಿಗೆ E-Khata ಮಾಡಿಸಲೇಬೇಕು. ದಾಖಲೆಗಳನ್ನ ಡಿಜಿಟಲೀಕರಣ ಮಾಡೋದಕ್ಕೆ ನೂರೆಂಟು ವಿಘ್ನಗಳು ಎದುರಾಗಿದ್ವು. ಆದರೆ ಆ ಸಮಸ್ಯೆ ಬಗೆಹರಿಸಲು ಸರ್ಕಾರ ಸಭೆ ನಡೆಸಿ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಬೆಂಗಳೂರಿಗರಿಗೆ BBMP ಗುಡ್ನ್ಯೂಸ್ ನೀಡಿದೆ.
E-Khata ಆಸ್ತಿಯ ದಾಖಲೆಗಳನ್ನ ಡಿಜಿಟಲೀಕರಣ ಮಾಡೋ ಯೋಜನೆ, ಅಂಗೈಯಲ್ಲೇ ಎಲ್ಲಾ ದಾಖಲೆಗಳನ್ನ ನೋಡಲು ತಂದಿರೋ ಯೋಜನೆ. ಇದೇ ಸೌಲಭ್ಯಕ್ಕೆ ಹತ್ತಾರು ಸಮಸ್ಯೆಗಳೆದುರಾಗ್ತಿವೆ. BBMP ಮಾತ್ರವಲ್ಲದೆ ರಾಜ್ಯದ ಉದ್ದಗಲಕ್ಕೂ ನಗರಸಭೆ, ಪುರಸಭೆಗಳಲ್ಲಿ ತೊಂದರೆಯಾಗ್ತಿದೆ. ಈ ಸಮಸ್ಯೆಗಳನ್ನೇ ಬಗೆಹರಿಸಲು ಇಂದು ರಾಜ್ಯ ಸರ್ಕಾರ ಮಹತ್ವದ ಸಭೆ ನಡೆಸಿತು. E-Khata ಹಂಚಿಕೆಯಲ್ಲಿನ ಸಮಸ್ಯೆ ಪರಿಹಾರಕ್ಕೆ ಕ್ರಮ. ಅಭಿವೃದ್ಧಿ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಕಾರ್ಯಪಡೆ ರಚನೆ. ಈ ಸ್ವತ್ತು, ಈ ಆಸ್ತಿ ಮತ್ತು ಈ ವಿನ್ಯಾಸ ಸುಗಮವಾಗಿ ವಿತರಿಸಲು ಅನುಕೂಲವಾಗುವಂತೆ ರಾಜ್ಯ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಈಗಾಗಲೇ E-Khata ಕುರಿತು ಸೃಷ್ಟಿಯಾಗಿರೋ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಮುಂದಾಗಿದೆ. ಇವತ್ತು ವಿಕಾಸಸೌಧದಲ್ಲಿ ಮೂವರು ಸಚಿವರ ನೇತೃತ್ವದಲ್ಲಿ ಇಲಾಖಾಧಿಕಾರಿಗಳೊಂದಿಗೆ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕಂದಾಯ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಗಳ ಅಧಿಕಾರಿಗಳೊಳಗೊಂಡ ಕಾರ್ಯಪಡೆ ರಚನೆ ಸೂಚನೆ ನೀಡಲಾಗಿದೆ. ಅಷ್ಟಕ್ಕೂ ಸಭೆಯಲ್ಲಿ ಕೈಗೊಂಡಿರೋ ನಿರ್ಧಾರಗಳೇನು, ಇದರಿಂದ ಜನರಿಗೆ ಏನ್ ಅನುಕೂಲ ಅನ್ನೋದನ್ನ ನೋಡೋದಾದ್ರೆ, ಖಾತಾ ಹಂಚಿಕೆಯಲ್ಲಿನ ಸಮಸ್ಯೆ ಪರಿಹಾರಕ್ಕೆ ಕಾರ್ಯಪಡೆ ರಚನೆ ಮಾಡಲಾಗಿದೆ. ಎಸಿಎಸ್ ಮತ್ತು ಅಭಿವೃದ್ಧಿ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಕಾರ್ಯಪಡೆ ರಚನೆಯಾಗಲಿದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಕಂದಾಯ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ನಗರ ಮತ್ತು ಗ್ರಾಮಾಂತರ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಮೂರು ಇಲಾಖೆಗಳ ಅಧಿಕಾರಿಗಳನ್ನೊಳಗೊಂಡ ಜಂಟಿ ಕಾರ್ಯಪಡೆ ರಚನೆಯಾಗಲಿದೆ. ಈ ಸ್ವತ್ತು, ಈ ಆಸ್ತಿ, ಈ ವಿನ್ಯಾಸ ವಿತರಿಸಲು ಅನುಕೂಲವಾಗುವಂತೆ ವರದಿ ಕೊಡುವಂತೆ ಕಾರ್ಯಪಡೆಗೆ ಸರ್ಕಾರ ಸೂಚನೆ ನೀಡಿದೆ. ಜೊತೆಗೆ ಖಾತಾರಹಿತ ಆಸ್ತಿ ನೋಂದಣಿ ಸ್ಥಗಿತದಿಂದ ಉದ್ಭವಿಸಿರುವ ಸಮಸ್ಯೆ ಬಗ್ಗೆ ಚರ್ಚೆಯಾಗಿದೆ. ಖಾತಾ ವಿತರಿಸುವ ಸಂಬಂಧ ತಕ್ಷಣದ ಪರಿಹಾರೋಪಾಯ ಸೂಚಿಸಲು ಗಡುವು ನೀಡಲಾಗಿದ್ದು, ಎರಡು ತಿಂಗಳೊಳಗೆ ಅಂತಿಮ ವರದಿ ಸಲ್ಲಿಸಲು ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆ ನೀಡಲಾಗಿದೆ. ಜಂಟಿ ಕಾರ್ಯಪಡೆ ಅಧ್ಯಕ್ಷ ಅಭಿವೃದ್ಧಿ ಆಯುಕ್ತ ಉಮಾ ಮಹದೇವನ್ ಸೂಚನೆ ನೀಡಿದ್ದಾರೆ. ಅಕ್ರಮ ತಡೆಯಲು ಈ ಖಾತಾಗೆ ಹೆಚ್ಚಿನ ಬಲ. ಎಲ್ಲಾ ರೀತಿಯ ವಸತಿ, ಕೃಷಿ ಅಥವಾ ವಾಣಿಜ್ಯ ಸ್ವತ್ತುಗಳಿಗೆ ಈ ಖಾತೆ ಅಗತ್ಯ ಇದೆ. ವಿವಿಧ ನ್ಯಾಯಾಲಯಗಳ ನಿರ್ದೇಶನಗಳಲ್ಲಿಯೂ ಕೂಡ ನೋಂದಣಿಗೆ E-Khata ಅವಶ್ಯವಿರೋ ಬಗ್ಗೆ ಚರ್ಚೆಯಾಗಿದೆ. ಎಲ್ಲಾ ರೀತಿಯ ಆಸ್ತಿ ನೋಂದಣಿಗಳಿಗೆ ಈ ಖಾತೆ ಕಡ್ಡಾಯವಾಗಿದೆ. ನಕಲಿ ಖಾತೆ ತಡೆಯಲು ಇದು ಅಗತ್ಯವಾಗಿದೆ. ಹೀಗಾಗಿಯೇ ಸರ್ಕಾರ ಇದಕ್ಕೆ ಹೆಚ್ಚಿನ ಒತ್ತು ನೀಡಿದೆ.
Bengaluru ಒನ್ ಕೇಂದ್ರದಲ್ಲೂ ಸಿಗಲಿದೆ E-Khata. ಈ ಖಾತಾಗಾಗಿ ಬೆಂಗಳೂರಿಗರು BBMP ಕಚೇರಿಗಳಿಗೆ ಅಲೆದಾಡ್ತಿದ್ರು. ಈ ಸಮಸ್ಯೆ ಬಗೆಹರಿಸಲು ಬೆಂಗಳೂರು ಒನ್ ಕೇಂದ್ರಕ್ಕೂ E-Khata ಹೊಣೆ ನೀಡಲಾಗಿದೆ. ಸದ್ಯ E-Khata ಬಗ್ಗೆ ಈಗಾಗಲೇ ಬೆಂಗಳೂರು ಒನ್ ಸಿಬ್ಬಂದಿಗೆ ತರಬೇತಿ ನೀಡಿರೋ ಪಾಲಿಕೆ ಸದ್ಯ E-Khata ಮಾಡೋಕೆ ನಲವತ್ತೈದು ರೂಪಾಯಿ ದರ ನಿಗದಿ ಮಾಡಿದೆ. ಜನ ತಮ್ಮ ಹತ್ತಿರದ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ದಾಖಲೆಗಳನ್ನ ಸಲ್ಲಿಸಿ ಶೀಘ್ರವಾಗಿ E-Khata ಪಡೆಯೋಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ.
ಈ ಖಾತೆಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಸುಮಾರು ಮಂದಿಗೆ ಕಂಪ್ಯೂಟರ್ ಓಪನ್ ಮಾಡಿಕೊಂಡು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಅವರು ಖಾಸಗಿ ಖಾಸಗಿ ಯಾರಾದ್ರು ಅಂಗಡಿಯಲ್ಲಿ ಒಂದು ಕಂಪ್ಯೂಟರ್ ಇಟ್ಕೊಂಡಿದ್ದಾರೆ, ಅವ್ರಿಗೆ ಐದೈದು ಸಾವಿರ ನಾಲ್ಕೂವರೆ ಸಾವಿರ ಮಾಡಿಕೊಂಡು ದುಡ್ಡು ಕೊಟ್ಟು ಅವರಿಂದ ತುಂಬಿಸ್ತಾ ಇದ್ದಾರೆ ಎಲ್ಲ. ಅದಕ್ಕಿಂತ ಬೆಟರ್ ನಾವೇ ಬೆಂಗಳೂರು ಒನ್ ಸೆಂಟರ್ಗೆ ಕೊಟ್ಟು ನಲವತ್ತೈದು ರೂಪಾಯಿ ಒಂದು ಫೀಸ್ ಹಾಕ್ಬಿಟ್ಟಿದ್ದೀವಿ. ಸೊ that ಅಲ್ಲಿ ಹೋಗಿ ಮಾಡಿದರೆ ಆ ಬೆಂಗಳೂರು ಒನ್ ಸೆಂಟರ್ಗೆ ಫೀಸ್ ಬರುತ್ತೆ, ಕಡಿಮೆ ದರದಲ್ಲಿ ಕೆಲಸ ಆಗ್ತದೆ. ಅಂತಕ್ಕಾಗಿ ಇಲ್ಲ ಟ್ರೈನಿಂಗ್ ಮಾಡಲಾಗಿದೆ. ಇವತ್ತಿನಿಂದ ಬೆಂಗಳೂರು ಒನ್ ಸೆಂಟರ್ಗೆ ಜನರು ಹೋದರೆ ಅವ್ರದ್ದು ಲೋಡಿಂಗ್ ಅಪ್ಲೋಡಿಂಗ್ ಏನೇನಿದೆ ಅವರು ಮಾಡಿ ಕೊಡ್ತಾರೆ.
E-Khata ಹಂಚಿಕೆ ಕುರಿತಿರುವ ಎಲ್ಲಾ ಸಮಸ್ಯೆ ಮತ್ತು ಗೊಂದಲಗಳಿಗೆ ಪರಿಹಾರ ಕಂಡುಕೊಳ್ಳಲು ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಇನ್ನಾದರೂ ಖಾತೆ ಕಿರಿಕ್ ಸರಿ ಹೋಗುತ್ತಾ ಕಾದು ನೋಡಬೇಕು. ಶಾಂತಮೂರ್ತಿ ಜೊತೆ ಈರಣ ಬಸವ, ಟಿವಿ ನೈನ್, ಬೆಂಗಳೂರು.